ಹುಬ್ಬಳ್ಳಿಯಲ್ಲಿ ಗುಂಪು ಗಲಭೆ ಪ್ರಕರಣ, ಬಂಧಿತ ಗಲಭೆಕೋರನ್ನ ಕಲಬುರಗಿಗೆ ಶಿಫ್ಟ್ ಮಾಡ್ತಿದ್ದಾರೆ. ಎಂಬತ್ತೆಂಟು ಆರೋಪಿಗಳನ್ನ kalaburagi ಜೈಲಿಗೆ ಶಿಫ್ಟ್ ಮಾಡ್ತಿದ್ದಾರೆ. Breaking news. Hubballi ಪ್ರಕರಣ, ಗಲಭೆ ಪ್ರಕರಣ, ಇದೀಗ ಎಂಬತ್ತೆಂಟು ಆರೋಪಿಗಳನ್ನ kalaburagi ಜೈಲಿಗೆ ಶಿಫ್ಟ್ ಮಾಡ್ತಿದ್ದಾರೆ. ನೂರ ಮೂರು ಜನ ಆರೋಪಿಗಳು, ಅದರಲ್ಲಿ ಎಂಬತ್ತೆಂಟು. ವಿಜುವಲ್ ತೋರಿಸ್ತೀನಿ ನಾನು, kalaburagi ಜೈಲಿಗೆ ಶಿಫ್ಟ್ ಮಾಡ್ತಿರೋದನ್ನ ಕೆಲವೇ ಕ್ಷಣದಲ್ಲಿ. ಸೊ ಹುಬ್ಬಳ್ಳಿ ಕಡೆಯಿಂದ ನವಲಗುಂದ ಕಡೆ ಹೊರಡ್ತು. ಹಾ, ಹುಬ್ಬಳ್ಳಿ ನವಲಗುಂದ ಆ ಕಡೆ ಹೊರಡ್ತು. kalaburagi ಭಾಗ ಎಂಬತ್ತೆಂಟು. ಆ ಲಾರ್ಚ್ ಬರ್ತಾ ಇದೆಯಲ್ಲ, ಅದು ಡಿಸ್ಪ್ಲೇ ಆರ್ಚೆ ಅದು ಮುಂದೆ ಎಕ್ಸಾಕ್ಟ್ಲಿ ಅದರ ದೃಶ್ಯ ನೋಡ್ತಿದ್ದೀರಿ. ಆ ಬಂತಲ್ಲ ನವಲಗುಂದ ಅಂತೆಲ್ಲ. kalaburagi ಕಡೆ ಎಂಬತ್ತೆಂಟು ಆರೋಪಿಗಳನ್ನ ಶಿಫ್ಟ್ ಮಾಡ್ತಿದ್ದಾರೆ. ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ, ಕಾನೂನು ಸುವ್ಯವಸ್ಥೆ ಕಾಪಾಡೋ ಹಿನ್ನೆಲೆಯಲ್ಲಿ ಇವರೆಲ್ಲ ಇದ್ರೆ ಡೇಂಜರ್, ಇಲ್ಲಿ ಅಲ್ಲಿ ತಗೊಂಡೋಗಿಡೋಣ, ಅಲ್ಲಿ ಎನ್ಕ್ವೈರಿ ಮಾಡೋಣ ಅಂತ ಆರೋಪಿಗಳನ್ನ ಸ್ಥಳಾಂತರಿಸಿದ್ದಾರೆ ಪೊಲೀಸರು. ಹುಬ್ಬಳ್ಳಿಯಿಂದ ನವಲಗುಂದ ಮಾರ್ಗವಾಗಿ ಬೇರೆ ಕಡೆ ಆರೋಪಿಗಳನ್ನು ಕರ್ಕೊಂಡು ಹೋಗ್ತಿದ್ದಾರೆ. ಇವತ್ತು ಮತ್ತೆ ಹದಿನಾಲ್ಕು ಆರೋಪಿಗಳಿಗೆ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಯಾರು ಉಳ್ಕೊಂಡಿದ್ರು ಅವರು. ಎಂಬತ್ತೆಂಟು ಮೊನ್ನೆ ಅರೆಸ್ಟ್ ಆದವರು, ಎಕ್ಸ್ಟ್ರಾ ಹದಿನಾಲ್ಕು. ಸೊ ಹಾಗಾಗಿ ಅವ್ರನ್ನೆಲ್ಲ ಈಗ ಮತ್ತಷ್ಟು ಎನ್ಕ್ವೈರಿಗೆ ಒಳಪಡಿಸ್ತಾರೆ. ಇನ್ನಷ್ಟು ಏರಿಕೆಯಾಗುವ ಸಾಧ್ಯತೆ ಇದೆ. ಅಲ್ತಾಫ್ ಹಳ್ಳೂರ ಕಾಂಗ್ರೆಸ್ ಮುಖಂಡ, ಅವರು ಕೂಡ ಹುಬ್ಬಳ್ಳಿ ಭಾಗದ ಕಾಂಗ್ರೆಸ್ ಮುಖಂಡ, ಮೌಲ್ವಿ ಜೊತೆ ಆ ಜೀಪನ್ನೇರಿದ್ದಾರೆ. ಅಲ್ಲೇನು ನಡೀತು, ಅವ್ರೇನು ಮಾತಾಡಿದ್ರು ಅನ್ನೋದಿರುವಂಥ ಪ್ರಶ್ನೆ ಈಗ. ಅದು ಗೊತ್ತಾಗಬೇಕು, ಕ್ಲಾರಿಟಿ ಸಿಗಬೇಕು. ಹುಬ್ಬಳ್ಳಿ ಗಲಾಟೆ ಹಿಂದೆ ವಿದೇಶಿ ಶಕ್ತಿಗಳ ಕೈವಾಡ ಇದೆ ಅನ್ನೋ ಆರೋಪ ಮಾಡ್ತಿದ್ದಾರೆ. ಅವರಿಗೆ ವಿದೇಶದಿಂದ ಹಣ ಬರುತ್ತೆ ಅಂದ್ರು ಬಸನಗೌಡ ಪಾಟೀಲ್ ಯತ್ನಾಳ್. ವಿಜಯಪುರದಲ್ಲಿ ಇದ್ರ ಬಗ್ಗೆ ಸ್ಫೋಟಕ ಹೇಳಿಕೆ ಕೊಟ್ಟರು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್. ಭಟ್ಕಳಕ್ಕೆ ಹೋದ್ರೆ ಹೊರಬರಲಾರದಂಥ ಪರಿಸ್ಥಿತಿ ಇದೆ. kalaburagi ವಿಜಯಪುರದಲ್ಲೂ ಕೂಡ ಒಂದೊಂದು ಏರಿಯಾದಲ್ಲೂ ಹೀಗೆ ಇದೆ. ವಿಜಯಪುರದಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆ ಕೊಟ್ಟಿದ್ದಾರೆ. ಅವರ ಮಾತಲ್ಲೇ ಕೇಳಿಸ್ಕೊಳ್ಳಿ ಅವ್ರೇನ್ ಮಾತಾಡಿದ್ರು ಅಂತ.
ಇವತ್ತೇನಾಗಿದೆ, ದೇಶ ವಿದೇಶಿ ಶಕ್ತಿಗಳು ಅದಾವೆ, ಅವೆಲ್ಲ ಇಷ್ಟೊಂದು ಪ್ರಮಾಣದಲ್ಲಿ ಹಣ ಬರ್ತದೆ. ಇವತ್ತು ನೋಡ್ರಿ, ಒಂದೊಂದು ಭಟ್ಕಳ, ನೀವು ಅಲ್ಲಿ ಯಾರು ಭಟ್ಕಳಕ್ಕೆ ಹೋದ್ರೆ ನಿಮಗೆ ಹೊರಗೆ ಬರೋದು ಆಗೋದಿಲ್ಲ, ಒಂದೊಂದು ತಯಾರಾಗಿದೆ. ಆ ರೀತಿ ಒಂದೊಂದು ವಾತಾವರಣ ಇದೆ. ನೀವು kalaburagi ಒಂದೊಂದು ಏರಿಯಾದಾಗ ಒಳಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ವಿಜಯಪುರದಲ್ಲಿ ಒಂದೊಂದು ಏರಿಯಾದಾಗ ನೀವು ಹೋಗ್ಲಿಕ್ಕೆ ಆಗೋದಿಲ್ಲ. ಇವತ್ತೇನಾಗಿದೆ, ದೇಶ ವಿದೇಶಿ ಶಕ್ತಿಗಳು ಅದಾವೆ, ಅವೆಲ್ಲ ಇಷ್ಟೊಂದು ಪ್ರಮಾಣದಲ್ಲಿ ಹಣ ಬರ್ತದೆ. ಇವತ್ತು ನೋಡ್ರಿ, ಒಂದೊಂದು ಭಟ್ಕಳ, ನೀವು ಅಲ್ಲಿ ಯಾರು ಭಟ್ಕಳಕ್ಕೆ ಹೋದ್ರೆ ನಿಮಗೆ ಹೊರಗೆ ಬರೋದು ಆಗೋದಿಲ್ಲ, ಒಂದೊಂದು ತಯಾರಾಗಿದೆ. ಆ ರೀತಿ ಒಂದೊಂದು ವಾತಾವರಣ ಇದೆ. ನೀವು kalaburagi ಒಂದೊಂದು ಏರಿಯಾದಾಗ ಒಳಗೆ ಹೋಗ್ಲಿಕ್ಕೆ.